ಎಲ್ರಿಗೂ ನಮಸ್ಕಾರ. ರಂಗಚಾತುರ್ಮಾಸ್ಯದ ಪಾರಿಜಾತದ ಮುಂದಿನ ಮಾತುಕತೆ. ಕೃಷ್ಣ ತನ್ನ ಆತ್ಮಗತ ವಿಚಾರದಿಂದ ಕೂಡಿದಂತಹ ತನ್ನ ನಿಲುವಿನಲ್ಲಿ ಉತ್ತರ ಬರೆಯಲು ಆ ನಾಥೆಗೆ ವೃತ್ತರ ಕಳಿಸಲು ಅಂತಕೊಂಡು ಹೇಳಿ ವಿಚಾರ ಮಾಡಿ ಒಂದು ಪತ್ರವನ್ನು ಬರೀತಾನೆ. ಯಾವ ಗಿಳಿ ಸತ್ಯಭಾಮೆಯ ಪತ್ರವನ್ನು ತಂದು ಆ ಗಿಡದ ಮೇಲೆ ಕೂತಿರ್ತದೋ ಅದೇ ಗಿಳಿ ಕೈಯಾಗ ಕೃಷ್ಣ ಒಂದು ಪತ್ರವನ್ನು ಬರೆದು ಕೊಟ್ಟು ಕಳಿಸ್ತಾನೆ. ಈ ಅಪರಾಳ ತಮ್ಮಣ್ಣನ ಈ ಹಾಡುಗಳಲ್ಲಿ ಒಂದು ಮುಖ್ಯವಾದಂಥ ವಿಚಾರ ಏನು ಅಂತಂದ್ರೆ, ಅನೇಕ ಈ ಪಡೆನುಡಿಗಳನ್ನು ಬಳಸಿಕೊಂಡಾನವ. ಸುಮಾರು ಒಟ್ಟು ಇಡೀ ಪಾರಿಜಾತದಲ್ಲಿ ಸುಮಾರು ನೂರ ಇಪ್ಪತ್ತು ನೂರ ಮೂವತ್ತು ಪಡೆನುಡಿಗಳವ. ಕೆಲವು ಪಡೆನುಡಿಗಳು ಇಲ್ಲೇ ಈ ಕೃಷ್ಣನ ಮಾತಿನ ಹಾಡಿನಲ್ಲಿ ಪಡೆನುಡಿಗಳು ಬರ್ತಾವೆ. ಅವು ಹೇಳ್ತೀನಿ ನಾನು. ಶ್ರೀಕೃಷ್ಣನ ಪತ್ರ ಅದು. ಮೀರಿದ ಕೆಲಸಕ್ಕೆ ನಾರಿ ಚಿಂತಾಮಣಿ, ಮೀರಿದ ಕೆಲಸಕ್ಕೆ ನಾರಿ ಚಿಂತಾಮಣಿ ದೂರಲಾಗದು ನೀಯನ್ನ, ನಾರದ ನಭದಿಂದ ತಂದಿತ್ತ ಕುಸುಮವು ನಾರಿ ರುಕ್ಮಿಣಿಗೆ ನಾನಿತ್ತೆ. ಕೋಲು ಮಿಂಚಿದ ಮೇಲೆ ಹಾಳು ಹುಯ್ಯಲು ವ್ಯರ್ಥ, ನಾಲಾಗಿ ತೊಡಕಿದ ಮೇಲೆ ಬಾಳವನು ತಪ್ಪಿದರೆ ಬಾಳುವೆ ವ್ಯರ್ಥ, ತೇರಾಗಿ ದವನ ಸಾರ್ಥ. ಕೋಲು ಮಿಂಚಿದ ಮೇಲೆ ಹಾಳು ಹುಯ್ಯಲು ವ್ಯರ್ಥ ಅಂತ ಒಂದು ಪಡೆನುಡಿ. ಅದಾದ ಮೇಲೆ ಮುಂದಿನ ಸಾಲಿನಲ್ಲಿ ನಾಲಿಗೆ ತೊಡಕಿದ ಮೇಲೆ ಬಾಳುವನು ತಪ್ಪಿದರೆ ಬಾಳುವೆ ವ್ಯರ್ಥ ಅಂತಕ್ಕಂಥದ್ದು ಒಂದು ಪಡೆನುಡಿ. ಇಲ್ಲಾಗಿ ತೇರಾಗಿ ದವನ ಸಾರ್ಥ. ಇಲ್ಲಿ ಹಂಪಿಯೊಳಗೆ ವಿರೂಪಾಕ್ಷನ ತೇರಾದ ಮೇಲೆ ದವನ ತೂರ್ತಾರ, ಇದು ಒಂದು ಪರಂಪರೆ. ಆ ಮಾತನ್ನಿಲ್ಲೇ ಅಪರಾಳ ತಮ್ಮಣ್ಣ ಬಳಸುತ್ತಾನ. ಅಟ್ಟು ಕಸವ ನಾಯ್ದು ತಗದವರುಂಟೆ, ಲೋಕಾದಿ ಕೊಟ್ಟಿಂದ ಕುಲವ ನೆನೆಸುವರೆ, ಬಿತ್ತೋ ಹದವೋ ತಪ್ಪಿ ಬೆಳೆದವರುಂಟೆ, ಕೊಟ್ಟೆಣ್ಣು ತಿರುಗುವುದಾದುಂಟೆ. ಇಲ್ಲೂ ಸಹಿತ ಎರಡು ಪಡೆನುಡಿಗಳವ. ಅಟ್ಟು ಕಸವ ನಾಯ್ದು ತೆಗೆದುವರುಂಟೆ, ಲೋಕಾದಿ ಕೊಟ್ಟಿಂದ ಕುಲವ ನೆನೆಸುವರೆ, ಬಿತ್ತೋ ಹದವ ತಪ್ಪಿ ಬಿತ್ತಿ ಬೆಳೆದವರುಂಟೆ, ಕೊಟ್ಟೆಣ್ಣು ತಿರುಗುವದಾದುಂಟೆ. ನಾಲ್ಕು ಪಡೆನುಡಿಗಳು ಈ ಪದ್ಯದಲ್ಲಿ ಬರ್ತವೆ.
ಮನೆಯ ದೀಪವು ಎಂದು ಮುದ್ದು ಕೊಟ್ಟವರುಂಟೆ, ಕನಕ ಹಿಡಿಯ ಕಠಾರವನು ಘನಪ್ರೀತಿಯುಳ್ಳರೆ, ಹೊಟ್ಟೆಯೊಳೆಡುವರುಂಟೆ ಅನುಚಿತ ಬುದ್ಧಿಯ ಮಾಡುವಾರೆ. ಇಲ್ಲಿಯೂ ಸಹಿತ ಈ ಪದ್ಯದಲ್ಲಿ ಎರಡು ಪಡೆನುಡಿಗಳು. ನೋಯಬಾರದು, ನೋಯಿಸಬಾರದು ಅಂತರ್ಭಾವ ತಿಳುವಳೆ ನಾಯಕಿಯು, ಆಯಾಸ ಪಡಬೇಡ ಅಬಲೇ ನಿನ್ನಾಣೆ, ಸಂಯೋಗ ಕಾಲಕ್ಕೆ ಸಿದ್ಧಿಯವು ಇಹದು, ಸಿದ್ಧಿಯಹುದು, ಸಿದ್ಧಿಯದ ಅಂತ ಹೇಳ್ತಾನೆ. ಯಾವ ಕಾಲಕ್ಕೆ ಅಂತಂದ್ರೆ ಸಂಯೋಗ ಕಾಲಕ್ಕೆ ಸಿದ್ಧಿ ಅಂತಕ್ಕಂಥದ್ದಿದೆ ಅಂತನ್ನೋದನ್ನು ಪತ್ರವನ್ನು ಬರೀತಾನೆ. ಅದೇ ಪುತ್ರ ಮುಂದೆ ಕಂಟಿನ್ಯೂ ಆಗ್ತದೆ. ನಾನಾ ಬಗೆಯಿಂದ ನಯದಿಂದ ನಾರಿಗುತ್ತರವನು ಬರದ ದಾನವಾಂತಕ ದಾನವಾಂತಕ ಅರಗಿಳಿಯ ತುಂಡಕ್ಕೆ ಕೊಟ್ಟು ಏಣಾಕ್ಷಿಗೆ ಮುಟ್ಟಿಸಂದ. ಈ ಹಂಗೆ ಇಲ್ಲಿ ಕೃಷ್ಣನಿಗೆ ಮುಟ್ಟಿಸು ಅಂತಿಕೊಂಡು ಹೇಳಿ ಗಿಳಿಗೆ ಸತ್ಯಭಾಮೆ ಹೇಳಿರ್ತದಲ್ಲ, ಹಂಗೆ ಇಲ್ಲೇ ಕೃಷ್ಣ ಇದನ್ನು ಒಯ್ದು ಸತ್ಯಭಾಮೆ ಕೊಡು ಅಂತಿಕೊಂಡು ಹೇಳ್ತಾನೆ. ಆ ಕೃಷ್ಣ ಕೊಟ್ಟಂತಹ ಪತ್ರವನ್ನು ತೆಗೆದುಕೊಂಡು ಗಿಳಿ ಬರ್ತದೆ. ಬಂದು ಆ ಗಿಳಿ ಸತ್ಯಭಾಮೆಗೆ ಆ ಪತ್ರವನ್ನು ಕೊಡ್ತದೆ. ಬಂತ ಗಿಳಿಯು ಸತ್ಯಭಾವೆ ಏಕಾಂತದೊಳಗೀರೆ, ಕಂತೂಪಿತನ ಉತ್ತರವ ನೀಕ್ಷಿಸೂತ ಕುಳಿತೀರೆ, ಕಾಂತ ಬರದುತ್ತರವ ನೋಡಿ ಕಳವಳಿಸೂತಲಿ ಕಾಂತೆಯರನ್ನು ಕರೆದು ಹದನ ಬೆಸಸೀರನು ತಲಿ. ಕೆಲವರೊಂದು ಮಾತನಾಡೆ ಅದನ್ನು ಕೇಳೂತ, ಕೆಲವರೊಂದು ಮಾತನಾಡೆ ಅದನ್ನು ತಾಳೂತ, ನಳಿನ ಮುಖಿಯರೆಲ್ಲ ಕೂಡಿ ನಯನ ಸುದ್ದಿಯ ಚೆಲುವ ಕೃಷ್ಣನ ಕರಸಲಂದು ಕೊಟ್ಟಾರು ಬುದ್ಧಿಯ. ಏ ಪತ್ರ ಬರೆದನ್ನು ಕರೆಸಿಬಿಡು ಅವನ್ನ ಅಂತ. ದೂತಿಯೊಬ್ಬಳ ಕಳಹಬೇಕು ಮಾತುಗಾರಳ, ಆತುರವೆಂದು ತಿಳಿಸಬೇಕು ಅಂಗಜ ನುಪಟಳ, ಮಾತು ಮಾತಿಗೆ ಹರಿಯ ನೆನೆದು ಮಾನೀನಿ ಮಣಿ ಧಾತುಗುಂದಲು ತಿಳಿಹಿ ವಿಹಿತ ಧೈರ್ಯ ಪ್ರೇರಣೆ. ಪತ್ರ ಬಂದ ಮೇಲೆ ಏನು ಮಾಡಬೇಕು ಅಂತ ತನ್ನ ಸಖಿಯರನ್ನೆಲ್ಲ ಕರೆಸಿ ಚರ್ಚೆ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಆವಾಗ ಇದು ಸಹಿತ ಹಿಮ್ಮೇಳನೇ ಹಾಡ್ತದೆ ಇದನ್ನು. ಮುಂದಿನ ಹಿಮ್ಮೇಳ, ಕ್ಷೀರಸಾಗರ ಕನ್ಯೆ ವಾರಿಜಾಲಯ ಲಕ್ಷ್ಮಿ ಅಪಾರ ಕರುಣಾಂಬೋಧಿ ಅಜನತಾತ ವಾರಿಧೀಶಯನ ಉರ್ವಿಯ ಭಾರವಿಳುವುದಕ್ಕೆ ಧಾರಿಣಿಯೊಳದು ಕುಲವಂಶ ಅನುಸರಿಸಿ ಕೋರಿದ ಕೋರಿಕೆಗೆ ವಸುದೇವ ದೇವಕ್ಕೆ ಸೇರಿದ್ದ ಸೆರೆಮನೆಯಲವರ ಬಸುರಿನಲ್ಲಿ ಅವತಾರ ಮಾಡಲ್ಕೆ ಒಂದಂಶದಲ್ಲಿ ಭೀಷ್ಮಕ ಧಾರುಣಿಶನಲ್ಲಿ ರುಕ್ಮಿಣಿಯಾಗಿ ಅವತರಿಸಿ ಸತ್ರಾಜಿತ ಸಾರ್ವಭೌಮನಲ್ಲಿ ಸತ್ಯಭಾಮೆಯಾಗಿ ಅವತರಿಸಿ ವಾರಿಜಾಂಬಕೆ ಸಮಂತಕ ರತ್ನ ವ್ಯಾಜ್ಯದಿಂ ಸೇರಿ ಕೃಷ್ಣನ್ನ ಸವತಿಯೊಳು ಕಲಾಪನಾರದನು ತಂದಿತ್ತ ಸುರಲೋಕ ಪಾರಿಜಾತದ ಕುಸುಮ ಸೇರಿ ರುಕ್ಮಿಣಿಯ ಸೌಭಾಗ್ಯದ ಅರಮನೆಯಲ್ಲಿ ತೋರಿಸಲು ಪ್ರೇಮ ಕಲಹದ ಲೀಲೆ. ಇದು ಪ್ರೇಮ ಕಲಹ, ಇದು ಅಂಥ ಇಂಥದ್ದು ಜಗಳಾಟ ಅಲ್ಲ, ಇದು ಪ್ರೇಮದಲ್ಲಿಯೂ ಸಹಿತ ಕಲಹ ಕೂಡಿರ್ತದ ಅಂತಕೊಂಡು ಹೇಳಿ.
ನರನಂತೆ ಮಾರನೆರೆ ದಂಡಲೆಯ ಮತ್ತ ಸಾಮಜಗಮನೆ ತೋರ್ವ ಕಲೆಗಳ ಚಲ್ವ ಕುಂದ ಕುಡ್ಮಲರದನೆ ಮಾರನಯ್ಯನ ಕೂಟ ಮನದೊಳಾಪೇಕ್ಷಿಸುತ್ತ ನಾರಿ ಸಿಂಗರಿಸಿಕೊಂಡು ನಲನಲುತ. ಕೃಷ್ಣಲ್ಲಿ ಹೋಗಲಿಕ್ಕೆ ಸತ್ಯಭಾಮೆ ತಯಾ ತಾನೇ ತಯಾರಾಗಿ ಶೃಂಗಾರಗೊಳ್ತಾ ಇದ್ದಾಳೆ. ಪನ್ನೀರ ತರಿಸಿ ಮುಖವನ್ನೇ ತೊಳೆದು ಮ್ಯಾಲೆ ಕಮ್ಮೆಣ್ಣೆ ಅನುಲೇಪನ ಮಾಡಿ ಹವಳದ ಪಿಡಿಯ ಹಣೆಗೆ ಲಿಕ್ಕಿ ಬೈತಲೆ ತೆಗೆದು ಹೆಣಲಿಂಗೆ ರತ್ನ ಕೆತ್ತಿಸಿದರಾಗುಟಿ ಚವರಿ ಗೊಂಡೆಯ ಮುತ್ತಿನ ಕುಚ್ಚುಗಳು ಚಿನ್ನದರಗಿಳಿಗಳ ಹಾಕಿ ಹವಣದಲ್ಲಿ ಒಮ್ಮಾರು ಜಡೆ ಹೆಣೆದು ಒದ್ದೆ ಪಾವಡದಿಂದ ಬೆನ್ಹೆಡಕು ಹೆಗಲು ಕೊರಳಿನ ಬೆವರುಗಳನ್ನೊರೆಸಿ ಉನ್ನಂತ ನಿಲುವ ಗನ್ನಡಿಯ ನಿಲ್ಲಿಸಿ ಪುಸದ ಚೆನ್ನಿಯ ಸುಲಿಪಲ್ಲಿಗೊರಸಿ ಜಲವ ಮುಕ್ಕಳಿಸಿ ಚಿನ್ನದೆಳೆ ತುಂಬಿ ರಾಜಿಸುವ ತಾಪತಿಸಿ ಹಸುರು ಬಣ್ಣದ ಕುಪ್ಪಸವ ಬಿಗಿದು ತೊಟ್ಟು ನುಣ್ಣಾನ ಹೊಂಬಣ್ಣದೊಳ ವಸ್ತ್ರವನೆ ಕಟ್ಟಿ ಸಣ್ಣ ಚಂದಿರಗಾವೆ ಸೀರೆ ಜರತಾರು ಅಂಚು ಕಣ್ಣಿಗಿಂಪಾಗಿರ್ದ ಕನಕಲತಮೆಯ ಸೊರಗು ರನ್ಯ ಶಿರೋಮಣಿಯು ಇಟ್ಟು ನಯನದಿಂದ ಕುಳಿತು ಕನ್ಯೆಯರು ತಂದಿತ್ತ ಆಭರಣದೊಳು ತನ್ನ ಕಣ್ಣ ಪಿತ್ತೊಸ್ತಗಳ ನಿಡುವ ಛಂದ. ಈ ಇಡೀ ಒಂದು ನಾಲ್ಕು ಐದು ನುಡಿಯದ ಈ ಐದು ನುಡಿಯೊಳಗ ಅವಳು ಏನು ಮೇಕಪ್ ಮಾಡ್ಕೋತಾಳ ಅಂತ ಅನ್ನೋದನ್ನು ಹೇಳ್ತಾನೆ. ಜಾತಿ ಮುತ್ತಿನ ಎಳೆಯ ಜಾಣಿ ಬೈತಲ ತಳಪಿಗಾತು ಹಾಕಿದಳು ಇಮ್ಮಡಿಕೆಯಲ್ಲಿ ಸಂಪಿನಲ್ಲಿ ದೂತಿಯರು ಚಂದ್ರ ಸೂರ್ಯರ ಮುಂದಲೆಗೆ ಸಾರ್ಥಿಸುತ್ತ ನೂತನವಜ್ರದ ಬಟ್ಟು ನಾಗೋತ್ರ ಕರ್ಣದಿ ಪಂಜಿನೋಲೆ ಸರಪಳಿಯು ಪುಲ್ಲಲೋಚನ ಚಳತುಂಬು ಮೀನಬಾವುಲಿಯ ಹೊನ್ಹೂವ ಹೊನ್ನ ಉದ್ಯಾತ್ರ ಮುತ್ತಿನ ಬುಗುಡಿ ಗುರುವೆ ಕರ್ಣದಲ್ಲಿಟ್ಟು ಸುಗಾತ್ರೆ ಮೂಗತಿಯನಿಟ್ಟು ಮುದ್ದು ಸುರಿಯುತ್ತಲೀ. ಇಡೀ ಮೇಕಪ್ಪು ಮತ್ತು ಆಭರಣಗಳನ್ನು ಹಾಕ್ಕೊಳ್ಳೋದು, ಆಮೇಲೆ ಎಷ್ಟೆಷ್ಟು ಆಭರಣಗಳನ್ನು ಹಾಕ್ಕೊಂಡ್ರು ಅಂತಕ್ಕಂಥದ್ದೊಂದು ಪಟ್ಟಿನೇ ಅದು. ಒಂದು ಐವತ್ತು ಐವತ್ತೆರಡು ಆಭರಣಗಳಾಗ್ತವೆ. ಸುರಮುತ್ತ ಚಿಂತಾಕ ಸರಗಿ ತಾಯತ ಮುತ್ತು ಮೆರವ ಏಕಾವಳಿಯು ಮೋಹನ ಸರ ಬಣ್ಣ ಸರ ಪುತ್ತಳಿಯ ಸರ ಉರದಲೊಪ್ಪುವ ಪದಕ ಥರಥರಕೆ ತಾರಕೆಯಂತೆ ದೀಪಿಸುವ ಪರಿಪರಿ ವಸ್ತುಗಳ ತನ್ನ ಕೊರಳಿನೊಳಗಿಟ್ಟು ಕರದಿ ಕಂಕಣದೋರೆ ಹರಡಿಯು ಕೈಕಟ್ಟು ಹಸ್ತಕಡಗ ಬೆರಳಿನಲ್ಲಿ ಜಡಿ ವಗ್ರ ಜಡಿದುಗ್ರವನ್ನಿಟ್ಟು ತೋಳಬಂದಿಯ ಧರಿಸಿ ಬಾಹುಪುರಿಯ ತೊಟ್ಟು ಪರುಠವಿಸಿ ಕಾಂಚಿಧಾಮವನ್ನು ಮಧ್ಯಕ್ಕೆ ಕಟ್ಟಿ ಮುರಡಿ ಸರಪಳಿ ಹಲ್ಪಿರುಳಿ ಕಾಲ್ಗಡಗ ಪಾದ ಸರಿಸಿಟ್ಟು ಕಾಲುಂಗ್ರ ಕಿರಿಪಲ್ಯ ಮೆಂಟಿಕೆಯು ಕಾಲ್ಪರಿ ಕೇಸರಿ ಗಂಧ ಕೊರಳಿನಲಿ ಮೃಗನಾಭಿದ್ವಯ ಹುಬ್ಬು ಮಧ್ಯದಲ್ಲಿ ಸುರಿಸುವ ಅಮೃತ ಸೋನೆ ಸೊಗಸು ಅಧರಕ್ಕೆ ಕಸ್ತೂರಿ ಬಟ್ಟು ಗಂಡಸ್ಥಳಗಳಿಗೆ ಕಡ್ಡಿಯಲ್ಲಿ ಬರೆದಿಟ್ಟು ಚಂದಿರವ ಸುರಿಸುತ್ತ ಬೈತಲೆಗೆ ಹರಿಣನೋಟದ ನಯನ ಕಚ್ಚಿದಳು ಕಾಡಿಗೆಯ.
ಸರಿಮುದ್ದು ಕಲಶ ಕುಚಗಳಲ್ಲಿ ಕುಂಕುಮ ಕೇಸರಗಳ ಚಿಹ್ನೆಗಳ ಮಾಡಿ ಅರಗಜ ಅತ್ತರು ಬಾಹುಮೂಲಿಕೆ ಅಗರಿನೊಗೆ ಸರ್ವಾಂಗದಸ್ತ್ರಕ್ಕೆ ಕೊಟ್ಟು ಸುರಹೊನ್ನೆ ಜಾಜಿ ಮಲ್ಲಿಗೆ ಹಾರ ತುರುಬಿಗೆ ಕೇತಕಿಗಳನ್ನು ಪರಮ ವೈಯಾರದಿಂ ಜರತಾರೆ ಹಸಿರು ಚಾದರ ಜಾಣೆ ಮುಸುಕಿಟ್ಟು ಕಿರಿನಗೆ ಮೊಗದ ಮಾನಿನಿಯು ಕರ್ಪೂರದಡಿಕಿ ಕದಿರಿಯುಕ್ತ ತಾಂಬೂಲ ಚತುರೆ ಗಲ್ಲದಲೊತ್ತಿ ಸರಸಜಾಕ್ಷಿಯು ಮೈಸುಗಂಧಕ್ಕೆ ಹರಿದು ಹೋಗದೆ ಮರಿದುಂಬಿ ಅಡಹಾಯುತಿರೆ ಅರಸಂಚಗಮನೆ ಹೊನ್ನಾಗವಿಯ ಮೆಚ್ಚಿ ಉರಜಭಾರಕ್ಕೆ ಬಾಗಿ ಬಳುಕುತಲಿ ಹರಿಣಾಕ್ಷಿಯರೊಳಗೆ ಅಕ್ಕರುಳ್ಳ ಬಾಲಕಿಯರ ಕರದಲ್ಲಿ ಕರಬಿಟ್ಟು ಹೊರಗಿನ ಹೊರಗಿನ ಅಂಗಣಕ್ಕೆ ಹೆಜ್ಜೆಯ ಸರಿಸಿಟ್ಟು ಬರುತ್ತಿರೋ ಚಂದದಾನಂದ. ಚೆಲುವ ಪಾದಕ್ಕೆ ಕೂರ್ಮ ಮುಳಿದು ಧುಮುಕಿತು ಮಾಡುವ ಕೊಳನ ಸೇರಿತು ಅಂಚಿ ಕಾಲಗತಿಯ ನೋಡಿ ಹೊಳವ ಜಂಗೆಗೆ ಮನ್ಮಥನ ಬೆನ್ನ ಸೇರಿತು ಹೆದೆ ತಲೆಯ ಬಾಗಿತು ಬಾಳೆ ತೊಡೆಯ ಚಲ್ವಿಕೆಗೆ ಬಲಿರೆ ಬಲಿರೇ ನುಡಿಯದಲೆ ಕಲ್ಲಾಯಿತು ಗಿರಿ. ಈ ನಳಿನ ನೇತ್ರೆಯ ನಿತಂಭವ ಕಂಡು ಗುಹೆ ಹೊಕ್ಕಿತು ಸಿಂಹ ಬಲು ಸಣ್ಣ ನಡುವಿಂಗೆ ಮೊಲೆಕಟ್ಟಿಗಾಗಿ ಮಣ್ಣಾಕುವುದು ಗಜಶಿರಕ್ಕೆ ಒಲಿವ ಬಾಹುದವಿಕೆ ಇಲಿಯ ನುಂಗಿತು ಸರ್ಪ ಅಳಿದ ಮಕ್ಕಳನ್ನೆಲ್ಲ ನೋಡಿ ಕೆಂಬೆಲ್ಲ ಹೊಳುವಿಕೆಗೆ ದಾಳಿಂಬ ಬಳಲಿ ಬಿಟ್ಟಿತು ಬಾಯ ಹುಳಿಯ ನೈದಿತು ನಿಂಬೆ ರಂಭೆ ಮೈ ಬಣ್ಣಕ್ಕೆ ಬೆಳಗುತಿಹ ಕಂಗಳಿಗೆ ಬೆದರು ಓಡಿತು ಎರಳೆ ಸುಳಿಗರುಳಿಗಾ ತುಂಬಿ ಸಂಪಿಗೆ ನಸ್ವಾದಿಸಿತು ಝಳಝಳಿಪ ಮುಖಕ್ಕೆ ಶಶಿ ನಡುವೆ ಕಪ್ಪಾಯಿತು ವಾಣಿ ಸರಸ್ವತಿ ಪಂಚಬಾಣ ನರಿಸಿ ಜಾಣೆ ಚಂದ್ರನ ಸತಿಯು ಜಲಜಮುಖಿ ದ್ರೌಪದಿಯು ಮಾಣದಲ್ಲಿ ಶಚಿದೇವಿ ಕಳಾಹಿ ವೇಣಿಯರು ಕವಿದು ಉಳಿಗವ ಮಾಡುವರು ಕಣಾಪಾಠಿಯಲಿ ಬ್ರಹ್ಮಾಣಿ ಇಂದ್ರಾಣಿ ಗಿರ್ವಾಣಿಯರೆಲ್ಲ ಈಕೆ ಕಡೆಗಣ್ಣ ನೋಟಕ್ಕೆ ಎಣ ಇಲ್ಲದ ಪದಿವೆಯ ಇದುವರು ಆ ಸುಪ್ರವೇಣಿ ಬಂದಳು ಅಂಗಣದೊಳ ಪವನಕ್ಕೆ. ಅಂಗಳದೊಳಗೆ ಗಾಳಿಗೆ ಬಂದ್ಲಂತಿಷ್ಟೆಲ್ಲ ಸಿದ್ಧಳಾಕಿ. ಕೃಷ್ಣನ ಭೆಟ್ಟಿಗೆ ಹೋಗ್ಲಿಕ್ಕೆ ಏನೇನು ತಯಾರಿ ಮಾಡಿಕೊಂಡ್ಲು ಅಂತ. ಇವತ್ತೇನು ಈ ಮಾಡರ್ನ್ ಬ್ಯೂಟಿ ಪಾರ್ಲರ್ಸ್ ಏನು ಮೇಕಪ್ಗಳನ್ನು ಮಾಡ್ತಾರ, ಅದನ್ನು ಮೀರಿ ಮಾಡ್ತಕ್ಕಂತಹ ಮಾಡ್ತಕ್ಕಂತಹ ಒಂದನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಅದ್ಭುತವಾದಂಥದ್ದು. ಈ ಆಭರಣಗಳನ್ನು ಪಟ್ಟಿ ಮಾಡಿದರೆ, ಅವಳು ಮಾಡಿಕೊಂಡಂತಹ ಆ ಮೇಕಪ್ಪನ್ನು ನೋಡಿದರೆ ಎಷ್ಟು ಅದ್ಭುತವಾಗಿದೆ. ಆ ಕೃಷ್ಣನನ್ನು ನೋಡುವ ತವಕ, ಆ ಕೃಷ್ಣನನ್ನು ನೋಡುವ ತವಕ ಸತ್ಯಭಾಮೆಗಿತ್ತು ಅಂತನ್ನೋದನ್ನು ಇಡೀ ದೀರ್ಘವಾದಂತಹ ಈ ಪದ್ಯ ಹೇಳ್ತದೆ. ಈ ಪದ್ಯದೊಂದಿಗೆ ಇವತ್ತಿನ ಮಾತುಕತೆ ಮುಗಿಸೋಣಂತ. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.